Chakravarthi ಹೌದು, ಭೂಗತ ಲೋಕದ ಕತೆ ಇದೆ, ಅದರಲ್ಲಿ ಒಂದು ಪ್ರೇಮ ಕತೆ ಇದೆ. ಆಮೇಲೆ ಅಂಡರ್ ವರ್ಲ್ಡ್ ಅಂದ ತಕ್ಷಣವೇ ಬರೀ ಹೊಡೆದಾಟ ಬಡ್ದಾಟ ಆಟ ಆ ಥರದಲ್ದೇನೆ. ಯಾಕಂದರೆ ಒಂದೇನಂದರೆ ನೀವು ಸಾಂಗ್ಗಳು ಕೇಳಿದಾಗ ಅನಿಸುತ್ತೆ ನಿಮಗೆ, ಸೊ ಯಾವುದು ಆ ಒಂದು ಇದಿಲ್ಲ. ಬಟ್ ಒಂದೇನಂದರೆ ಎಂಬತ್ತರಿಂದ ಹಿಡಿದು ಈಗ ಎರಡು ಸಾವಿರದ ತನಕ ಏನೇನಿದೆ, ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಏನೇನು ನಡೀತು ಅದಷ್ಟು ಕತೆ ಇದರಲ್ಲಿದೆ. ನಮ್ಮೂರು ಶೇಡು ಈಗ ಹೇಗಿದ್ರು ಒಂದೇನಂದರೆ ಹದಿನಾಲ್ಕು ಅಂತಂದರೆ ಹದಿಮೂರು ರಾತ್ರಿನೇ ಆ್ಯಕ್ಚುಲಿ ರಿಲೀಸ್ ಆಗುತ್ತೆ. ಸೊ ಹದಿಮೂರು ರಾತ್ರಿ ಹನ್ನೆರಡು ಗಂಟೆಗೆ ಕತೆ ಓಪನ್ ಆಗೋಗುತ್ತೆ ಅಷ್ಟೇ. ಒಂದೇನಂದರೆ ಅದ್ರದ್ದು ಆ ಕಾಲುಗಟ್ಟಕ್ಕೆ ಏನೇನು ಬೇಕಾಗಿತ್ತು. ಸೊ ಈಗ ಒಂದಂದ್ರೆ ಏಯ್ಟೀಸಲ್ಲಿ ಆಲ್ಮೋಸ್ಟ್ ಆಲ್ ಬೆಲ್ ಬಾಟಮ್ ಇತ್ತು. ಸೊ ಅದಾದಮೇಲೆ ಸ್ವಲ್ಪ ಲೀನ್ ಜೀನ್ಸ್ ಬಂತು. ಸೊ ಅದಾದಮೇಲಿಂದ ಸೂಟ್ ಆ್ಯಂಡ್ ಈಗಂದು ಒಂದು ಟ್ರೆಂಡು. ಸೊ ಆ ಥರ ವೇರಿಯೇಷನ್ ಮಾಡಿದ್ವಿ.
ಓಕೆ, ಎಂಬತ್ತನೇ ಇಸ್ವಿದು ಇವ ಈಗಿನ ಕಾಲಕ್ಕೆ ಅದನ್ನ ರೆಡಿ ಮಾ ಕ್ರಿಯೇಟ್ ಮಾಡ್ಬೇಕಾದ್ರೆ ಹೇಗಿತ್ತು ಅದು?
ನನ್ನ ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ಒಂದೇನಾರ ಗಾಡಿಗಳು ಸಿಗ್ತಾ ಇರಲಿಲ್ಲ. ಸೊ ಅಂಬಾಸಿಡರ್ಗಳು, ಫಿಯೇಟ್ಗಳು, ಆಮೇಲೆ ಯಾರ್ಯಾರ ಹತ್ರ ಪಾಪ ಯಾರ್ಯಾರು ಎತ್ತಿಟ್ಟಿದ್ರು. ನೀವು ನಂಬಲ್ಲ, ಆ್ಯಕ್ಚುಲಿ ದಾರಿಲಿ ಹೋಗೋ ಗಾಡಿನೆಲ್ಲ ನಿಲ್ಲಿಸ್ಬಿಟ್ಟು ಕೇಳಿದ್ವಿ. ಸೊ ಒಂದು ರೆಡ್ ಮಾರುತಿ ವ್ಯಾನ್ ಒಂದು ಯೂಸ್ ಮಾಡಿದ್ವಿ. ಅದು ಯಾರೋ ತೊಗೊಂಡು ಹೋಗ್ತಿದ್ದಿದ್ದು ಗಾಡಿನ ನಿಲ್ಲಿಸ್ಬಿಟ್ಟು ಕೊಡಿ ಸ್ವಾಮಿ ಶೂಟಿಂಗ್ ಅಂತ. ಪಾಪ ಆ್ಯಕ್ಚುಲಿ ಒಂದು ಹದಿನೈದು ದಿನ ಮಾತ್ರ ಬಿಟ್ಬಿಟ್ಟೆ ಹೊಟ್ಟೋಗಿದ್ರು ಅವರು. ಸೊ ಆ ಥರದ್ದೆಲ್ಲ ಮಾಡಿದ್ದೀವಿ. ಎಲ್ಲ ಒಂದೇನಾರು ಅವ್ರುಗಳ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ನನಗೆ ಆ್ಯಕ್ಚುಲಿ ಭಾಗ್ಯ ಸಿಕ್ಕಿದ್ದು ಇದೊಂದು ಸಿನಿಮಾಯಿಂದ. ಸೊ ಒಂದು ಒಂಬತ್ತು ಜನ ಹೀರೋಗಳು. ಸೊ ಪ್ರತಿಯೊಬ್ಬರು ಎರಡು ಮೂರು ಸಿನಿಮಾ ಮಾಡಿದವರು. ಆಮೇಲೆ ಕುಮಾರ್ ಸರ್ ಆ್ಯಕ್ಚುಲಿ ಹೇಳಂಗೇ ಇಲ್ಲ. ಸೊ ಸೀನಿಯರ್ ಮೋಸ್ಟ್ ಹೀರೋ ಅವರು, ಅವ್ರ ಜೊತೆ ಕೆಲಸ ಮಾಡಿದ್ದೆ ಒಂದು ಪುಣ್ಯ. ಚಿಂತನ್, ಸೊ ಇದೊಂದು ಹೇಳಲೇಬೇಕು ಆ್ಯಕ್ಚುಲಿ. ಈಗ ಎಲ್ರಿಗೂ ಏನು ಅನಿಸುತ್ತೆ, ಮೋಸ್ಟ್ಲಿ ಚಿಂತನ್ ಇಷ್ಟು ದಿನ ಸಿನಿಮಾ ಮಾಡೋರು darshan ಜೊತೆಗೆ, ಸೊ ಅದಕ್ಕೆ ಏಕ್ದಡಮ್ ಕತೆ ಅಂತ ಇಲ್ಲ. ಇದು ಆ್ಯಕ್ಚುಲಿ ನನಗನ್ಸೋ ಮಟ್ಟಿಗೆ ಒಂದು ಹನ್ನೆರಡು ವರ್ಷದ ಮೇಲಾಗಿರ್ಬೋದು ನನ್ನ ಕತೆ ಹೇಳೆ. ಒಂದ್ಸಲಿ ನಾವು ಬಿ ಟಿ ಎಮ್ ಲೇಔಟಲ್ಲಿ ಇದ್ವಿ. ಸೊ ಅವಾಗ್ತಾನೆ ಚಿಂತನ್ನು ಆಮೇಲೆ ದಿನಾಕರು ಮಲ್ಲು ಎಲ್ಲ ರಮೇಶ್ ಸರ್ ಜೊತೆಗೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ರು, ಇದೇ ನಮ್ಮ ಸ್ವಾಮಿ ಸಿನಿಮಾದಲ್ಲಿ. ಸೊ ಅವಾಗ ಬರೋ ಹೋಗೋದು ಜಾಸ್ತಿನೇ ಇತ್ತು. ಸೊ ಒಂದ್ಸಲಿ ಮೇಲ್ಗಡೆ ಮನೆ ಮೇಲೆ ಕೂತ್ಕೊಂಡು ಏನೋ ಗೂಡು ಮಾಡ್ತಾ ಕೂತಿದ್ವಿ ನಾನು ದಿನಾಕರು. ಸೊ ಅವಾಗ ಚಿಂತನ್ ಹೇಳಿದ್ದು, ಈ ಥರ ಒಂದು ಸಬ್ಜೆಕ್ಟ್ ಇದೆ, ಹಿಂಗೆ ಅಂದ್ಕೊಂಡಿದ್ದೀನಿ ಹಿಂಗೆ ಅಂತ. ಅವಾಗ ಹೇಳ್ದಾಗಲೇ ಒಂದು ಒಂದು ಕ್ಯೂರಿಯಾಸಿಟಿ ನನಗೆ ತುಂಬ ಆಯಿತು. ಬಟ್ ಒಂದೇನಂದರೆ ಈಗ ಈಗ ಸದ್ಯಕ್ಕೆ ಮಾಡೋಕ್ಕೆ ಬೇಡ, ಇದು ಸ್ವಲ್ಪ ಟೈಮ್ ತೊಗೊಳೋಣ. ನಾನೇನೋ ಒಂದು ಸ್ವಲ್ಪ ಅಂದರೆ ಒಂದು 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 ನಾಲ್ಕು ವರ್ಷ ಒಂದು ಐದು ವರ್ಷ ಬಿಟ್ಟು ಮಾಡೋಣ, ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಹನ್ನೆರಡು ವರ್ಷ ಆಗೋಯ್ತದು. ಬಟ್ ಚಿಂತನ್ ಎಲ್ಲೂ ಆ ಒಂದು ಸಿನಿಮಾದ ಈಗ ಆವಾಗ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲೂ ಇದೇ ಮಾಡಲಿಲ್ಲ. ಸೊ ಡೈಲಿ ಅದ್ರ ಬಗ್ಗೆ ಕೆಲಸ ಮಾಡ್ತಾ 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 ಇವತ್ತೊಂದು ಪರ್ಫೆಕ್ಟಾಗಿ ಒಂದು ಸಿನಿಮಾ ಮಾಡೋಕ್ಕೆ ಕಾರಣ ಆಯಿತು.
ಹಾಡುಗಳ ಬಗ್ಗೆ ಮ್ಯೂಸಿಕ್ ಹೇಗಿದೆ ಹಾಡುಗಳು?
ಹಾಂ ಅಲ್ಲ, ಫಸ್ಟ್ ಟೈಮ್ ಅರ್ಜುನ್ ಜನ್ಯ ಜೊತೆ ಕೆಲಸ ಮಾಡಿದ್ದು. ಸೊ ನಿಜವಾಗ್ಲೂ ತುಂಬ ಒಳ್ಳೆ ಒಳ್ಳೆ ಸಾಂಗ್ಗಳು ಕೊಟ್ಟಿದ್ದಾರೆ. ಆಮೇಲೆ ಕೆಲವರು ಈಗ ಇದು ರೀ ರೆಕಾರ್ಡಿಂಗ್ ನಡಿಬೇಕಾದ್ರೆ ಅವಾಗವಾಗ ಹೋಗಿ ನೋಡ್ತಾ ಇದ್ದೆ. ಸೊ ರೀ ರೆಕಾರ್ಡಿಂಗ್ ಈಗ ಒಂದೇನಂದರೆ ಹರಿಕೃಷ್ಣಂದೇ ಒಂದು ಬೇರೆ ಪ್ಯಾಟರ್ನ್ ಇರುತ್ತೆ, ಸೊ ಅರ್ಜುನ್ ಜನ್ಯ ಅವ್ರದ್ದೇ ಬೇರೆ ಪ್ಯಾಟರ್ನ್ ಇದೆ. ಬಟ್ ಈ ಸಿನಿಮಾದಲ್ಲಿ ತುಂಬ ಇನ್ವಾಲ್ವ್ಮೆಂಟ್ ತೊಗೊಂಡು ಪ್ರತಿಯೊಂದು ಸೀನ್ಗೂ ಒಂದೊಂದು ಎಂಟ್ರಿಗೂ ಆಮೇಲೆ ಪ್ರತಿಯೊಬ್ಬ ಹೀರೋಗೂ ಸೊ ಒಂದೊಂದು ಡಿಫ್ರೆಂಟ್ ಶೇಡ್ ಮ್ಯೂಸಿಕ್ ಕೊಟ್ಕೊಂಡು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಂದೇನಂದರೆ ಕರ್ನಾಟಕದಲ್ಲೇ ಆಲ್ಮೋಸ್ಟ್ ನಾವು ಸಾಂಗ್ಗಳೆಲ್ಲ ಹೊರಗಡೆ ಎಲ್ಲೂ ಮಾಡಲಿಲ್ಲ, ಬರೀ ಇಂಟ್ರಡಕ್ಷನ್ ಸಾಂಗ್ ಒಂದು ಬ್ಯಾಂಕಾಕಲ್ಲಿ ಬಿಟ್ಟರೆ ಇನ್ನೆಲ್ಲ ಇಲ್ಲೇ ಮಾಡಿರೋದು. ಬಟ್ ಶೂಟಿಂಗಿಗೆ ನಮ್ಗೆ ಹೌದು, ನಮ್ಮ ಕತೆ ಸ್ವಲ್ಪ ಕೇಳ್ತು ನಮಗೆ ಹೊರಗಡೆ ಮಾಡೋಂಗೆ. ಸೊ ಅದಕ್ಕೋಸ್ಕರ ಮಲೇಷ್ಯಾದಲ್ಲಿ ಮಾಡಿದ್ವಿ, ಸಿಂಗಾಪುರ್, ಮಲೇಷ್ಯಾ, ಆಮೇಲೆ ಲಂಕಾವಿ, ಸೊ ಈ ಕಡೆ ಎಲ್ಲ ಮಾಡಿದ್ದೀವಿ.
ಯಾವುದೋ ರಿಯಲ್ ಇನ್ಸಿಡೆನ್ಸ್ ಏನಾದ್ರು ಇದೆಯಾ ಕತೆ ಬೆಲೆ?
ರಿಯಲ್ಲು, ಡೂಪು, ಇನ್ನೊಂದು ಮತ್ತೊಂದು ಎಲ್ಲನೂ ಆ್ಯಕ್ಚುಲಿ ಸಿ ಒಂದು ಅದನ್ನೇ ನಾನು ಹೇಳ್ತೀನಿ.
ಯಾವ್ದಾದ್ರು ವ್ಯಕ್ತಿ
ಇನ್ನು ಹಬ್ಬ ಬಂದರೆ ಇನ್ನು ಎರಡು ದಿನ ಇದೆ. ಸೊ ಈಗಲೇ ನಾನು ಕೂತ್ಕೊಂಡಿದ್ದೆ ನಿಂಗೆ ಇದೆ ನನಗೆ ಅಂತ ಹೇಳಿದ್ರೆ ಇದಾಗಲ್ಲ. ಸೊ ಇನ್ನೇನು ಬರುತ್ತೆ, ನೀವೇ ನೋಡ್ತೀರಾ ಏನೇನಿದೆ ಅಂತೇಳಿ.
ನಾಯಕಿ ಬಗ್ಗೆ.
ಹಾಂ, deepa sannidhi second time actually. So Sarathi ಆದಮೇಲೆ ತುಂಬ ಗ್ಯಾಪ್ ಆದಮೇಲೆ ಈ ಸಿನಿಮಾ ನಾವು ಮಾಡಿದ್ವಿ. ಸೊ ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ಒಂದು ಒಳ್ಳೆ ಕ್ಯೂಟ್ ಫ್ಯಾಮಿಲಿ, ಒಂದು ಎಮೋಷನ್ ಬಾಂಡಿಂಗ್ ಇದೆ ಸೊ ಈ ಸಿನಿಮಾದಲ್ಲಿ. ಸೊ ಅದನ್ನಂತೂ ಖಂಡಿತ ನೋಡೇ ನೋಡ್ತಾರೆ. ಯಾಕಂದರೆ ಒಂದು ಮಳೆ ಬಿಲ್ ಆಗ್ಬೋದು, ಆಮೇಲೆ ಇನ್ನೊಂದು ಸಾಂಗ್, ಎರಡೂ ಆ್ಯಕ್ಚುಲಿ ತುಂಬ ಮೆಲೋಡಿ, ಆಮೇಲೆ ಒಂದು ಸಿಚುವೇಶನ್ ಜೊತೆಗೆ ಬರೋದು. ಆ್ಯಕ್ಚುಲಿ ನಾವು ಯಾವುದೋ ಒಂದು ಡ್ರೀಮ್ಗೆ ಹೋಗೋದು ಇನ್ನೊಂದು ಆ ಥರದ್ದೇನು ಮಾಡಲಿಲ್ಲ. ಇಲ್ಲಿ ನಾವು ಟೀಸರ್ ಮಾಡಿದಾಗ ಸೊ ಮೂರು ಶೇಡು ಒಂದೊಂದು ಡಿಫ್ರೆಂಟಾಗಿ ಮಾಡಿದ್ವಿ. ಬಟ್ ಟ್ರೇಲರಲ್ಲಿ ಏನಂದರೆ ಈಗ ಯೂಶ್ವಲಿ ಏನಾಗುತ್ತೆ, ಇಡೀ ಸಿನಿಮಾ ಒಬ್ಬ ನಾಯಕ ನಟನಿಂದ ಆಗಲ್ಲ. ಸೊ ಅದರಲ್ಲಿರೋ ಪಾತ್ರಗಳು ಗೊತ್ತಾಗಬೇಕು ಜನಗಳಿಗೆ. ಆಮೇಲೆ ಎಷ್ಟು ಅಂತ ನೋಡ್ತಾರೆ ನಮ್ಮನ್ನು, ಎರಡೂವರೆ ಗಂಟೆ ನಮ್ಮನ್ನೇ ನೋಡೋಷ್ಟರಲ್ಲಿ ಅಷ್ಟೇ ಒಂಥರ ವಾಕಳಿಕೆ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ಆ್ಯಕ್ಚುಲಿ ನಾವು ಪ್ರೊಮೋ ಮಾಡ್ಬೇಕಾದ್ರೆ ಇಲ್ಲ, ನನಗೆ ಅಷ್ಟು ಜನ ಇರಬೇಕು, ಯಾರೊಬ್ಬರದು ಒಂದೇ ಒಂದು ಫ್ರೇಮ್ ಮಿಸ್ ಆಗಬಾರ್ದು ಅಂತೇಳಿ ಅಷ್ಟು ಜನನ ಮೇ ಬಿ ಹಿಂಗೆ ಬಂದು ಹಿಂಗೆ ಹೋಗ್ಬೋದು, ಬಟ್ ಕಾಣಿಸ್ತಾರೆ, ಗೊತ್ತಾಗುತ್ತೆ ಓ ಇವ್ರು ಇದ್ದಾರೆ ಇಲ್ಲಿ ಅಂತೇಳಿ. ಸೊ ಆ ಥರನೇ ಮಾಡೋಣ ಅಂತೇಳಿ. ಆಮೇಲೆ ಒಂದೇನಂದ್ರೆ ಎಷ್ಟು ಅಂತ ಮಾತಾಡೋಣ, ಪ್ರತಿ ಒಂದರಲ್ಲೂ ಮಾತಾಡಿ. ಆಮೇಲೆ ಎಲ್ರಿಗೂ ಇದೊಂದು ಇದ್ದೇ ಇತ್ತು. ಆ್ಯಕ್ಚುಲಿ ಚಿಂತನ್ ಒಳ್ಳೆ script writer, actually dialogue writer, ತುಂಬ ಚೆನ್ನಾಗಿ ಹಾಕಿರ್ತಾರೆ. ಸೊ ನಮಗೇನೆ ಸುಮಾರು ಜನ ಹೇಳಿದ್ರು ಏನೋ ಒಂದು ಡೈಲಾಗ್ ಇರುತ್ತೆ ಅಂತ ಅಂದ್ಕೊಂಡು ಏನೂ ಇಲ್ಲ ಅಂತ. ಅದೇ ಆ್ಯಕ್ಚುಲಿ ಅದೇ ಒಂದು ಹೊಸಾದು ನಮಗೆ ಅಂತ ಅಂದ್ಬಿಟ್ಟು ಸೊ ಆ ಥರ ಮಾಡಿದ್ದೆ. ನಂದೇನೆ ನನ್ನ ಎಕ್ಸ್ಪೀರಿಯನ್ಸ್, ನಾನು ಬೇರೆ ಯಾವುದು ಎತ್ಕೊಳ್ಳಲ್ಲ. ಸೆನ್ಸರ್ ನಾವು ತುಂಬ ಲೇಟ್ ಮಾಡ್ತೀವಿ. ಆಮೇಲೆ ಎಲ್ಲ ಇವತ್ತು ಬೆಳಗ್ಗೆ ಮಾಡಿದ್ನ ಇಮಿಡಿಯೇಟ್ ಸಾಯಂಕಾಲ ಬಿಟ್ಬಿಡೋಣ. ಸಿ ಒಂದೇನಂದರೆ ನೀವು ಆಡಿಯನ್ಸ್ನ ಪ್ರಿಪೇರ್ ಮಾಡ್ಬೇಕು. ನೀವು ಬರ್ತಾ ಇದ್ದೀವಿ, ಈ ಟ್ರೇಲರ್ ಇಲ್ಲಿ ಬಿಡ್ತೀವಿ, ಸೊ ಆ ವ್ಯೂವಿಂಗೋಸ್ಕರ ಕಾಯ್ತಾ ಇರ್ತಾರೆ. ನೀವು ಆ್ಯಕ್ಚುಲಿ ಏನೂ ಅದಕ್ಕೆ ಎ ಬಿ ಸಿ ಡಿನೇ ಹೇಳ್ದೇನೆ ರಪ್ ಅಂತ ಬಂದಾಗ ಅದಾಗಲ್ಲ ಅದು. ಸೊ ಈಗ ಅಷ್ಟು ಜನ ನೋಡಿದಾರೆ ಅಂದರೆ ಆ್ಯಕ್ಚುಲಿ ಮೊದಲೇ ಪ್ರಿಪೇರ್ ಮಾಡ್ತಾ ಇದ್ವಿ. ಸೊ ಆ್ಯಕ್ಚುಲಿ ನಾವು ಯುಗಾದಿ ಹಬ್ಬದಲ್ಲೇ ಹೇಳಿದ್ವಿ ಬರ್ತಾ ಇದೀವಿ ಯುಗಾದಿಗೆ ಅಂತೇಳಿ. ಅದಕ್ಕೆ ತುಂಬ ಒಂದು ಎರಡು ಮೂರು ವಾರದ ಮುಂಚೆನೇ ಹೇಳಿದ್ವಿ ನಾವು ಯುಗಾದಿ ಹಬ್ಬಕ್ಕೆ ಟ್ರೇಲರ್ ರಿಲೀಸ್ ಮಾಡ್ತೀವಿ. ಸೊ ಆ್ಯಕ್ಚುಲಿ ಹದಿನಾಲ್ಕಕ್ಕೆ ಸಿನಿಮಾ ಬರ್ತಾ ಇದೆ. ಸೊ ಈ ಥರ ನೀವು ಪ್ರಿಪೇರ್ ಮಾಡ್ಬೇಕು ಆ್ಯಕ್ಚುಲಿ. ಆವಾಗ ನಿಮ್ಗೆ ಆ ಒಂದು ವ್ಯೂವರ್ಶಿಪ್ ಸಿಗೋಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಅದು ನನಗೆ, ಬಟ್ ಮೇ ಬಿ ನನ್ನ ರಾಂಗ್ ಇರ್ಬೋದು. ಬಟ್ ಒಂದೇನಂದರೆ ಒಂದು ಹದಿನಾಲ್ಕು ಈಗ ನಾವು ಆ್ಯಕ್ಚುಲಿ ಎಲ್ಲರೂ ಹೇಳಿದ್ರು ಎಷ್ಟು ಬೇಗ ಏನಕ್ಕೆ ಅನೌನ್ಸ್ ಮಾಡ್ತಾ ಇದ್ರೆ ಡೇಟ್ನ ಅಂತ. ಎಲ್ಲ ಒಂದು ಸೆಕ್ಟರ್ ಇಡೋಣ. ಈಗ ನೀವು ಫೇಸ್ಬುಕ್ ನೋಡೋರು, ಟ್ವಿಟರ್ ನೋಡೋರು, ಅದು ಮಾಡೋರು, ಇದನ್ನು ಪೇಪರ್ ಓದೋರು, ಇದನ್ನೆಲ್ಲ ಒಂದು ಬದಿಲಿಟ್ರೆ ಇನ್ನೊಂದು ಒಂದು ಸೆಕ್ಟರ್ ನನ್ನ ಸಿನಿಮಾ ನೋಡೋ ಜನ ಇದ್ದಾರೆ. ಅವ್ರಿಗೆ ಪೋಸ್ಟ್ ನೋಡ್ತಾರೆ, ಬಟ್ ಅವ್ರಿಗೆ ಗೊತ್ತಾಗಲ್ಲ ಯಾವ ದಿನ ಬರ್ತಾ ಇದೆ ಅಂತ. ಅವ್ರು ಪೇಪರ್ ನೋಡಲ್ಲ, ಫೇಸ್ಬುಕ್ಕಲ್ಲಿಲ್ಲ, ಟ್ವಿಟ್ರಲ್ಲಿಲ್ಲ. ಸೊ ಈ ಥರ ಯಾವುದೇ ಒಂದು ಮೀಡಿಯಾದಿಲ್ಲದೆ ಸೊ ಅವ್ರಿಗೆ ಗೊತ್ತಾಗಲ್ಲ. ಅದೇ ನಾವು ಹದಿನಾಲ್ಕು ನಾನು ಆ್ಯಕ್ಚುಲಿ ಅದಕ್ಕೆ ಹೇಳ್ತಾ ಇರ್ತೀನಿ ಎಲ್ಲ ನಿರ್ಮಾಪಕರಿಗೂ ಕೂಡ, ಒಂದು ಪೋಸ್ಟ್ ಹಾಕ್ಬೇಕಾದ್ರೆ ವೇಸ್ಟ್ ಮಾಡಬೇಡಿ, ಅದ್ರ ಮೇಲೆ ಡೇಟ್ ಹಾಕಿ ಫಸ್ಟು ಅಂತ. ಯಾಕಂದರೆ ಪಾಪ ಅವ್ನು ಆ್ಯಕ್ಚುಲಿ ಇವಾಗಲೇ ಅವನು ಏನಾರು ಒಂದು ಕೂಲಿ ಮಾಡ್ತಾನೋ ಇನ್ನೊಂದು ಮಾಡ್ತಾನೋ, ಅವ್ನ ಯಜಮಾನಿಗೆ ಒಂದು ಫಿಕ್ಸ್ ಮಾಡ್ತಾನೋ ಅವನು, ಸರ್ ಹದಿನಾಲ್ಕು ನಾನು ಬರಲ್ಲ ಸರ್, ನನಗೇನೋ ಊರಿಗೆ ಹೋಗ್ಬೇಕು ಸರ್, ನನಗೇನೋ ಕೆಲಸ ಇದೆ ಸರ್ ಅಂದರೆ ಆ ಒಂದು ಸೆಕ್ಟರ್ ಇದ್ದಾರೆ ನಮಗೆ. ಸೊ ಅವ್ರನ್ನ ಪ್ರಿಪೇರ್ ಮಾಡಿ ಫಸ್ಟು ಅಂತೇಳಿ. ಸೊ ಅದಕ್ಕೆ ಹೇಳೋದು.